ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅನ್ಕೊಂಡಿನಿ. ಸೊ ನಮ್ಮ ತಂಗಿ ಕಾಳು ಕುಬ್ಸೋದು ವ್ಲಾಗ್ನ ಇವಾಗ ಕಂಟಿನ್ಯೂ ಮಾಡಕ್ಕಂತೀನಿ ಫ್ರೆಂಡ್ಸ್. ಸೊ ಇವಾಗ ನಮ್ಮ ತಂಗಿಗೆ ಬಳೆ ಇಡಿಸ್ಬೇಕು. ಬಳೆ ಇಡಿಸೋ ಶಾಸ್ತ್ರ ಐತಿ. ಸೊ ವ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡಿರಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತಂಗಿಗೆ ಬಳೆ ಇಡಿಸೋ ಶಾಸ್ತ್ರ ಐತಿ ಈಗ. ಸೊ ಬಳೆಗಾರವ್ರನ್ನ ಮನೆಗೆನ ಕರೆಸಿದ್ವಿ. ಸೊ ಕರ್ಸಿದ ಮ್ಯಾಗ ಬಳೆಗೆ ವಿಭೂತಿ ಕುಂಕುಮ ಎಲ್ಲ ಹಚ್ಚಿ, ಉದ್ದಿನ ಕಡ್ಡಿ ಬೆಳಗಿ ನಮಸ್ಕಾರ ಮಾಡಿಕೊಂಡು ಆ ನಂತರ ಬಳೆ ಇಡಿಸ್ಕೋಬೇಕು. ಬಿಚ್ಚ ಬಳೆ ಅಂತ ನೋಡ್ರಿ.
ಬರ್ತಾವಲ್ರಿ? ಇಲ್ರಿ, ತಿಂದು ಇಲ್ರಿ, ಇಷ್ಟು ಬರಬರ ಅಲ್ಲನ್ರಿ.
ಬರ್ತಾವ.
ಹಾಕಿದ್ದೇವ್ರಿ. ಇವು ನೋಡ್ರಿ, ಮುಂಗೆ ಬಿಡ್ತಾವ್ರಿ.
ಬಿಲ್ವಾರ.
ನಾ ದಳ ಕುಸ್ತಾರ ತಗೋ, ಅವ್ರ ಅಳತಿ ನೋಡಿ ಹಾಕೊಂಡಾಕಂತ.
ಆ ಮತ್ ಕೈ ತುಂಬ ಎಲ್ಲಿ ಉಡ್ಸೂರಲ್ ಬಳಿ.
ಇವನ್ನ ಹಾಕೊಂಡು ಹೋಗಿ ಇಟ್ಟು.
ದೊಡ್ಡ ಕೋಬಸ್ದಾಗ ಇವನ್ನ ಹಾಕೋತಾರನ?
ಬಳಿ ಭಾಳ ಇಡ್ಸುಲ್ಲ.
ಮುಗಿದ್ರಿ.
ದಿವ್ಸ ಏರ್ತಾವ ಅಂತ ಇಡ್ಸುದಿಲ್ಲ.
ಈಕೆ ಬಿಚ್ಚ ಬಳೆ ಹಾಕೊಳಕತ್ತ ಮತ್ತ ಒಂದ್ 2 ದಿನ ಬಿಟ್ಟು.
ಎರಡು ಎರಡು ಹತ್ತಕ್ಕಿಂತ ನಾ ಈ ಸೈಜ್ ಹಾಕಿದ್ರೆ ಮುಂಗೆ ಬಿಡ್ತಿದ್ರು.
ಉಚ್ಚಾಕ ಬರ್ಬೇಕ.
ಬರ್ತಾವ್ರಿ, ಕೈ ಮ್ಯಾತ ಅದಾವ, ಅವನ್ನೇ ಬಿಟ್ಕೊಂತೀರಿ.
ದಿನ ತಗದ ಮಾಡಕ್ ಆಗುದಿಲ್ಲಲ್ಲ ಅಷ್ಟೊಂದ ಬಳಿ.
ಬಳಿಗ ಹೋಗುದೇ ಇಲ್ಲ. ನಾನು ರೊಟ್ಟಿ ಮಾಡ್ಬೇಕಂದ್ ಉಷ್ಟು ಬಿಚ್ಚಿಗಿಟ್ಟೆ.
ಎಷ್ಟು ಹಾಕಿದ್ರು ಕೂಡ.
ಎಷ್ಟು ಇಡ್ಸ್ಬೇಕ ಕೈಗೆ ಹೇಳ್ರಿ ಅವ್ರಿಗೆ.
ನಾವು 13 ಒಂದು 12 ಹಾಕಿದ್ರು ನಾವು ನೀವು ಇಲ್ಲೇ.
ಹ್ಮ್, ನೀವ್ ಹೆಂಗ್ ಹಾಕ್ತಾರ ಹಾಕ್ರಿ.
ಹಂಗ ಹಾಕ್ಬಿಡ್ರಿ, ನಿಮ್ಗೆ ಗೊತ್ತಿದ್ದಂಗ.
ಕರ್ಕೊಂಬೋಗ್ ದೀಕ್ಷಾನ.
ಕರ್ಕೊಂಡ್ಬರ್ರಿ.
ಸುಮಾರು ಹಾಕಿಸ್ಕೊಂಡ್ಬಿಡ್ಬೇಕಿಲ್ಲ, ಅದೇನು ಸಾಂಗ್ ಆಕೆ ಅಕ್ಕ ತಂಗಿನ ಹಾಕಳ.
ಆಕಿನ ತಂಗಿನ ಅಕ್ಕ ದೀಕ್ಷಾನ.
ದೀಕ್ಷಾ.
ಎಡ್ಗೆ ದೊಡ್ಡ ನಿಮ್ಗೆ.
ಎಡಗೈ ದೊಡ್ಡದೈತ್ರಿ ಆಕಿದು.
ಚಲೋ ಇದು, ಮನಿ ಭಾರಿ ಚಲೋ ಆಗತ್ತೆ. ಎಡ್ಗೆ ಭಾಳ ಕಡಿಮೆ ಚಲೋ ರೀ ಅದು.
ಎಡಗೈಲೆ ಕೆಲಸ ಮಾಡ್ತಾಳ್ರಿ ಆಕಿ.
ಎಡಗೆ ಭಾಳ ಇರ್ರಿ.
ಎಡಗೈನ ಮುಂದ್ರಿ ಆಕಿಗೆ.
ಮುಂದ್ ಚಲೋ ರೀ ಅದು, ಮನಿಗೆ ಮನಿಗೆ ಚಲೋ ಆಗತ್ತೆ.
ಎಲ್ಲರದು ಎಡಗೈ ತೆಳಗಿರ್ತೈತಿ, ಬಲಗೈ ದಮ್ ಇರ್ತೈತಿ. ಆದ್ರ ಆಕಿದ ಎಡಗೈ
ಸಣ್ಣ ಇರ್ತಾವ ಎಲ್ಲರಿಗೆ.
ಆಕಿದ ಅಂದ್ರ ಬಲಗೈ ಎಲ್ಲಾರು ಯಾಕೆ ದಮ್ ಇರ್ತಂದ್ರ ಎಲ್ಲಾರು ಬಲಗೈಲೆ ದಗ ಮಾಡ್ತಾರ.
ಬಲಗೈ ದಮ್ ಇರ್ತಾವ ನಮ್ಗ, ಆಕಿಗೆ ಎಡಗೈ ದೊಡ್ಡದೈತಿ.
ಬರೀದನು ಎಡಗೈಲೆ, ಬರೀ ಸತಾಗ ಎಡಗೈಲೆ ಬರೀತಾಳ ಆಕಿ.
ಚಿಕ್ಕ ಬೈಟ್ಕೊಂತ ಯಾರ?
ಬಳಿ ಅಂದ್ರ ಬಳಿ ಆಕಿಗೆ.
ಆಕಿನ ಸೈಜ್ ಬಳಿ ಅದಾವಿಲ್ರಿ, ಪುಟಾಣಿ ಬಳಿಗಳು.
ಒಬ್ರಿಗೆ ಇಡ್ಸುದಿಲ್ಲ ಅವಾಗ.
ತಂದಿಲ್ರಿ.
ಅಕ್ಕ ಕುಂದ್ರು.
ಕುಂದಿರ್ತಾ ಕುಂದಿರ್ತಾ.
ತಗೋ ಕುಂತ.
ಹ್ಞೂ ಅದು.
ದಿಕ್ಷುಗಿಡ್ರಿ ಈಗ.
ದೀಕ್ಷೆ ಇಟ್ಕೋರ ಕುಂದ್ರು.
ಬೈಟ್ ಬರ.
ಚಕ್ಕ ಮುಕ್ಕಳಕ ಕುಂದ್ರು ನೀನು ಮುಂದಕ್ಕೆ ಸರಿ ಅವ್ರ ಕಡೆ.
ಪುಟಾಣಿ ಗುಂಡವು ಬಳಿ ಇಡ್ತಾರ್ರಿ ಈಗ.
ಸೀರೆ ಉಟ್ಕೊಂಡ ಬುತ್ತಿ ಬಿಚ್ಚನು.
ನೋಡಲ್ಲಿ ಕೈ ನೋಡಲ್ಲಿ ಬಲಿಗೈನಾಗ ಇರ್ತಾಳ.
ದೇವ್ರ ಮುಂದ ಫೋಟೋ ತೊಳಿ, ತೊಳೆದು ಈ ದೀಪಕ್ಕ ಎಣ್ಣೆ ಹಾಕು.
ದೀಪ ಹಚ್ಚಿ ಹಳೆ ಮಾಡಿದಂತ ಅಡಿಗೆ ತಗೊಂಡು ದೇವ್ ಎಡಿ ಎಡಿ.
ಎಡಿ ಇಡಿ ಉಷ್ಟು ಅಟ್ ಎಡಿ ಮಾಡ್ಕೊಂಡು ನಿಮ್ ಬುತ್ತಿ ಅದು ಈಗ ಬಿಚ್ಚಿ ಬಿಡ್ರಿ.
ಆಕಿಗ್ ಬರಲ್ರಿ ಅವು ಬಳಿ.
ಆಕಿ ಮುಂಚೆ ಮುಂದೆ ಉಪ್ಪ
ಈ ಸೀರೆ ಸಾಲ ರೀ.
ಹೆಂಗ್ ಕುಂತ ನೋಡಕಿ.
ಮತ್ತೆ ಯಾರ್ ನಾನು ಅದೇನಿ, ನಾನು ಬರ್ತೀನಿ.
ಬಿಚ್ಚು.
ಬರ್ಲಾಡ್ರಿ ಆಕಿ ಬಳಿಯವು.
ಹೆಂಗ್ ಕುಂತ ನೋಡ ಗುಂಡವ.
ಮತ್ತೆ
ಹಾ, ಹೆಂಗ್ ಕುಂತೀರಿ?
ಮುಂದ್ಕತ ಕುಂದ್ರು.
ಮುಂದಕ್ಕೆ ತಕ್ಕೊಂದ್ರು ಗುಂಡವ.
ಹಾಂ, ಸೀರೆ ಸಾಲ ಬಗ್ಗೆ.
ಬಾಳ ಸಣ್ಣ, ಬಾಳ ಸಣ್ಣ.
ಸಣ್ಣ ಅದಕ್ಕಿನ ಬೇಡ.
ಈಗಿಂದ ಪಾಡ್ರಿ ಮೊದಲು ಇಂದ ಹೋಗಿಟ್ಟವು.
ಅಯ್ಯೋ, ಹುಟ್ಟಿಂದ ಆಕಿ ಕೈ ಬಳಿನ ಸಿಕ್ಕಿಲ್ಲ.
ಏ, ಅದ್ರ ಹುಟ್ಟಿದ ಖುಷಿ ತಂದಿರ್ತೀವಿ ರೀ, ತರಿಲ್ರಿ ನಾ ಯಾರು ಯಾರು ನೋಡ್ರಿ.
ಎಲ್ಲಾರು ತಂದು ಕೊಟ್ರ ಜಾತ್ರೆ ಪಾತ್ರೆ ಆದಾಗ ಒಂದಿಷ್ಟು ಒಂದು ಬರಲ್ಲು ತಳ್ಯಾಕ ಬರ್ತಾ ಬಿಚ್ಚಿ.
ಅದಾವ ರೀ, ಕಡಗ ತಂದಿರ್ತೀವಿ ರೀ ಎಲ್ಲಾರು.
ಚಿಕ್ಕಿ ಬಳಿನ ತಂದು ಕೊಟ್ಟಾರ ಎಲ್ಲಾರು. ಈಕಿ ಕೈ ಇಟ್ಟಿಟ್ಟದಾವ್ ಅವ್ರವ್ನ ಹೋತತಿ.
ನೋಡ್ರಿ ಏಟದು.
ದೀಕ್ಷಾ.
ಬೀಳ್ತಾ ಬಿಡ್ತಾವ ಅನ್ಸತ್ತವ.
ಎಲ್ಲೇ ತಿಕ್ಷು
ಎಲ್ಲೆ ಎಲ್ಲಿ ದೀಕ್ಷು?
ಕರೆಕ್ಟ್ ಅಕ್ಕ. ಇಲ್ಲ.
ಏ, ಇದು ಹಾಕೋ ನೋಡಲ್ಗ.
ಬಿತ್ತಾವ್. ಅದಕ್ಕೂ ಸಣ್ಣ ಇಲ್ಲ ಅಲ್ರಿ.
ಇಲ್ರಿ.
ಏ
ವಾಂಡ್ಲ ವಾಂಡ್ಲಕ್ಕೆ ವಾಂಡ್ಲ.
ಈ ಕೈ ಮುಂದಕ್ಕೆ ಸರಿ, ಮುಂದಕ್ಕೆ ಸರಿ, ಹ್ಞೂ ಸರಿ, ಹ್ಞೂ ಸರಿ.
ಈಗ ಗುರುನಾಥಗೂ ಮಾಡ್ಬಿಡ್ದಾಕಿನ್ನು.
ಸೀರೆ ಸಾಲ.
ಸ್ವಲ್ಪ ಸಣ್ಣ ನೋಡ್ರಿ ಅದ್ರಾಗ ಒಂದ್ ಸ್ವಲ್ಪ ಅವು ದೊಡ್ಡ ಆದ್ರಿ ಅವು.
ಈಗ ಸಣ್ಣ ಹಾಕ್ಸಿದ್ರಿ ಈಗ ನೋಡ್ರಿ, ಈಗಿನ ಸಾಲ ಸಣ್ಣೂರಿಗೆ ಹೋಗಿ ನೋಡ್ರಿ ಆಗ ನೋಡ್ರಿ.
ಹ್ಮ್.
ಹೌದನ್ರಿ? ಸಾಲ.
ಎಸ್ ಅದಾವ ಈಗ?
ಆಗಾಗ.
ಇನ್ನ ಸಾಕ್ರಿ.
ಹೋಗಾಕ ಬಡ್ಕೊಳಕತ್ತಾಳ ಅಕ್ಕಿ ಎದ್ದೆದ್ದ.
ಆಕಿ ಅಳತಿ ಆಗ್ಲಿಲ್ಲಲ್ಲ, ಅವು ಬಿಚ್ಚಿ ಬೀಳ್ತಾವ. ದಡ್ಡಕ್ಕೆ ಅದು ಬರ್ತಾ ಬಿಚ್ಚಿ.
ನಮ್ಮ ಅಕ್ಕನ ಕುಬಸ್ದಾಗ ಇಟ್ಟಿದ್ ನೋಡ್ರಿ ಅಂತಂದ್ ಹೇಳಾಕ ಅಲ್ರಿ ಸರ್. ನನ್ ಮಕ್ಕನ ಕುಬಸ್ದಾಗ ಇಟ್ಟಿದ್ದ ಬಳಿ ನೋಡ್ರಿ ಅಂತ ಅಂತ ಆವಾಗ.
ಬರೇ ಒತ್ತಂಟ್ರತ್ ಮುನಿಗೆ ಗುರುನಾಥ್ ಮಾಮ ಶಾಂತಕ್ಕ, ಶಾಂತಕ್ಕ ಗುರುನಾಥ್ ಮಾಮ.
ಎಲ್ಲಿದೆ?
ಗಾಡ್ಯಾಗ ಹತ್ಯಾರ ಅವ್ರು.
ಶರತರ.
ಏನ ಅಂತ ಏನ್ ತಿಳಿಲಿಲ್ಲ ನಮಗ.
ಗಾಡ್ಯಾಗ ಹಿಂಗ.
ಗಾಡ್ಯಾಗ ಹತ್ಯಾರ ಅವ್ರು.
ಗಾಡ್ಯಾಗ ಹತ್ಯಾರ ಅವ್ರು ಉಷ್ಟ್ರು.
ಗಾಡ್ಯಾಗ ಹತ್ಯಾರ ಅವ್ರು.
ನೀವು ಹೋಗ್ತೀರಾ?
ಹುಟ್ರು ಹತ್ತಿರವ್ರು.
ಹತ್ಯಾರ ನೋಡಿ ಅವ್ರು.
ಒಲ್ಲೆ ಬಳಿ ಇಡಿಸ್ತಾ ಇಟ್ಕೊಂಡಾಕ ತಗೊಂಡ್ ನಿಮ್ಮ ಅಕ್ಕ ಅಂತ ಬಂದ.
ನೀವು ಹೋಗ್ತೀರಾ? ಹೌದಾ?
ಬಂದ್ ನೋಡಲ್ಲಿ.
ಬಂದ್ ನೋಡ.
ಏ ಸಾಮಾನ್ ಅಲ್ಲೇ ಬರೀ ಸಾಮಾನ.
ಸಮ
ಜೇಜಿ ಮಾಡವನ
ಸಮಾಡ.
ಮಾಡ, ಇವ್ನ ಸಮಾಡ.
ಮಾಡವ.
ಸಮಾಡ.
ಎರಡು ಕೈ ಸಾಮಾನ್ ಬೇಕು.
ಎರಡು ಕೈ ಸಮಾಡ.
ಅವ್ವ ನೋಡಲ್ಲಿ. ದೊಡ್ಡಕ್ಕೆ ಅದೇವ.
ದೀಕ್ಷು.
ಹಾಡಕ್ಕೆ ಡ್ಯಾನ್ಸ್ ಚಾಲೂನ ನಮ್ ದೀಕ್ಷಂದು ನೋಡಲಿ. ಮುಗೀತು ಹೋತಾ? ನೋಡ್ ಹಚ್ಚಿದ್ರ ನೋಡ ಕುಣಿ. ಅವ್ವ ನೋಡ್ರಿ, ಹಾಡಕ್ಕೆ ಹೆಂಗ್ ಕುಣಿತಾವ ಆಕಿ.
ಹೋತಲ್ಲ ಅದು.
ಮತ್ತ ಹೋತನ ನೋಡ್ ಹೆಂಗ್ ಕೇಳ್ಸ್ಕೊಂತಾವ.
ಮತ್ತ ಹೋತಲ್ಲ ಅದು. ಹೋದಾಳ ಗಾಡಿ ಹೋಲಿ. ಗುರುನಾಥ್ ಮಾಮ ಬಂದಲ್ಲ, ಎಲ್ಲದ?
ಬಂದನ? ಬಳಿ ಹಾಕೊಂಡ್ ನೋಡಂತ ನಾವ ಅಂತ.
ಗುರುನಾಥ್ ಮಾಮ ಬಂದ್ ನೋಡಲ್ಲ ಅಂತ.
ಗುರುನಾಥ್ ಮಾಮ ಬಂದ್ ನೋಡ. ನೋಡಲ್ಲ ಏನ್ ಕುಣಿತಾವ.
ಬರಾಕತ್ತಾರಂತ.
ದೀಕ್ಷು.
ಸೃಜನ.
ನೋಡ್ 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 ನೋಡಲ್ಲಕಿನ.
ಬಾಯ್, ನಿನ್ನ ಹೆಸರೇನ?
ಬಳಿ ಹಾಕೊಂಡಾಳ ಅಂತಕಿ.
ಬರೀ ಆಗ್ತ, ನಿನ್ನ ಹೆಸರು ಏನ್ ಹೇಳು? ನಿನ್ನ ಹೆಸರು ಏನ ಅಲ್ಲಿ ಕೇಳ್ತಾರೆ.
ಹೆಸರು ಏನ್ರಿ?
ದೀಕ್ಷಾ. ನಿಮ್ಮ ಮಮ್ಮಿ ಹೆಸರು? ನಿಮ್ಮ ಅಪ್ಪನ ಹೆಸರು?
ದ್ಯಾಮಕ್ಕ.
ನಿಮ್ಮ ಊರು? ನಿಮ್ಮ ತಾಲೂಕು? ಸೋಮೂರ. ನಿಮ್ಮ ಜಿಲ್ಲಾ?
ನೋಡಲ್ಲಿ.
ರೋಡಲ್ಲಿ.
ನಿನಗೆ ಯಾರು ಹೇಳ್ಕೊಟ್ರ?
ಮಮ್ಮಿ ಹೇಳ್ಕೊಟ್ರ ಅನ್ನೇ.
ಯಾರು ಹೇಳ್ಕೊಟ್ರ ದೀಕ್ಷು? ಇವನ್ನೆಲ್ಲ ಯಾರು ಹೇಳ್ಕೊಟ್ರ ನಿನಗ?
ಯಾರು ಹೇಳ ನಿನಗೆ?
ಕಾರಣ ಐತಿ, ನಾವ್ ಇಂಥದ್ ಮಾಡ್ತೀವಿ.
ನೀನೇ ಹೇಳ್ಬೇಕದನ್ನ.
ನೀನೇ ಹೇಳ್ಬೇಕು.
ಆಕಿ ಹೇಳ್ತಾರ, ನೀ ಹೇಳ. ನಾವು
ನಮ್ಮ ಅಕ್ಕ ಏನ ಸ್ಪೆಷಲ್ ಆಗಿ ನನಗಂತ ಮಾಡಾಕತ್ತಾಳ ನೋಡ್ರಿ. ಏನ್ ಮಾಡಕಂತ ಅಂತ ಗೊತ್ತಿಲ್ಲ, ಒಟ್ ಮಾಡಾಕತ್ತಾಳ.
ಏನ್ ಮಾಡಕ ಗೊತ್ತಿಲ್ಲ. ಚಮಚ ಎಲ್ಲೈತಿ? ಇಲ್ಲೇ ಇಟ್ಕೊಂಡಿದ್ನಲ್ಲ ಇವಾಗ ಚಮಚ.
ಸಾಂದರ್ ತಗೋ, ಅಲ್ಲಿದ ನೋಡು.
ಎಲ್ಲೈತಿ?
ಅಲ್ಲಿ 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 ಇಲ್ಲಿ ಬುಡಕೈತ್ ನೋಡ ಅಲ್ಲಿ.
ಇಲ್ಲೇ ಐತಿ. ಸೊ ಫ್ರೆಂಡ್ಸ್, ಇವಾಗ ಏನ್ ಮಾಡಕಂತೀನಿ ಅಂತಂದ್ರ ಪುಳಿಯೋಗರೆ ಗೊಜ್ಜು ಮಾಡಕಂತೀನಿ. ನಮ್ಮ ತಂಗಿಗೆ ಪುಳಿಯೋಗರೆ ತಿನ್ನೋಂಗಾಗೈತೆ ಅಂತ, ನನ್ನ ಕೈಯಿಂದ ಏನ್ ತಿನ್ನೋಂಗೈತೆ ಹೇಳಿ ಅಂತಂದ ಹೇಳಿದೆ. ಬರುವಾಗ ನಿನ್ ಕೈಯಿಂದ ಪುಳಿಯೋಗರೆ ತಿನ್ನೋಂಗಾಗೈತಿ ಅಂತಂದ್ ಹೇಳಿದ್ಲು. ಸೊ ಹಂಗಾಗಿ ಬರುವಾಗ ಒಂದ್ ಪುಳಿಯೋಗರೆ ಪ್ಯಾಕೆಟ್ ತಗೊಂಬಂದಿದ್ದೆ. ಸೊ ಈಗ ಮಾಡ್ಕೊಡಕಂತೀನಿ ನಮ್ಮ ತಂಗಿಗೆ. ನನ್ನ ಕೈಯಾರೆ ಮಾಡಿರೋ ಪುಳಿಯೋಗರೆ ತಿನ್ನೋಂಗ ಬೇಕಾಗೈತ್ ನೋಡ್ರಿ. ಸೊ ಹಂಗಾಗಿ ಈಗ ಮಾಡಕಂತೀನಿ.
ಅರ್ಜೆಂಟ್ ಅರ್ಜೆಂಟಾಗಿ ಡೇಟ್ ಫಿಕ್ಸ್ ಮಾಡಿದ್ರು. ಸೊ ಹಂಗಾಗಿ ಏನು ಮಾಡೋಕ್ಕಾಗಲಿಲ್ಲ. ಎಲ್ಲ ಬಂದು ಇಲ್ಲೇ ಮಾಡೋದಲ್ಲ, ಅಲ್ಲೇ ಮತ್ತೆ ಮಾಡ್ಕೊಂಡ್ ಬರೋದು ಅಂತ ನಾ ಏನು ಮಾಡಿಲ್ಲ. ಸೊ ಈಗ ತಂಗಿಗೋಸ್ಕರ ಪುಳಿಯೋಗರೆ ಮಾಡಕಂತೀನಿ. ಪುಳಿಯೋಗರೆನ ಯಾಕೆ ತಿನ್ನೋಂಗಾದ್ ನನ್ನ ಕೈಯಂದು?
ನೀನ್ ಮಾಡಿದ್ದೆಲ್ಲ ಊರಾಗ ಬಂದಾಗ.
ಊರಾಗ ಮಾಡಿದ್ನೆ.
ಅಲ್ಲಿ ಬೆಳಗಾವ್ ಬಂದ.
ಚಲೋ ಆಗಿತ್ತ?
ಈಕಿನ ಹಾಡಾಗ ತೋರಿಸ್ತಿಲ್ಲ.
ಇದು ಖಾರ ಹೆಂಗೈತಿ? ಭಾಳ ಐತಿ?
ಖಾರ ಖಾರ ಐತಿ.
ಖಾರ ಐತಿ.
ಸೂಜಿ ಮಾಡಿಸಿ ಗುಳಿಗೆ ಪಳಿ ಕೊಡ್ತಾರ ತಂಪಾಗುವಂಗ.
ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನಮ್ಮ ತಂಗಿಗೆ ನನ್ನ ಕೈಯಿಂದ ಏನು ತಿನ್ನಂಗಾಗೈತೆ ಅಂತ ಕೇಳಿದಾಗ, ನಿನ್ನ ಕೈಯಿಂದ ಪುಳಿಯೋಗರೆ ತಿನ್ನಂಗಾಗೈತೆ ಅಂತ ಹೇಳಿದ್ಲು. ನಾನು ಇದನ್ನು ಕೇಳ್ತಾಳೆ ಅಂಥೇಳಿ ಎಕ್ಸ್ಪೆಕ್ಟ ಮಾಡಿರಲಿಲ್ಲ. ಬೇರೆ ಏನಾದರೂ ಹಿಂಗೆ ಸ್ವೀಟು ಈ ಥರ ಏನಾದರೂ ಕೇಳ್ಬೋದೇನೋ ಅಂಥೇಳಿ ಅಂದ್ಕೊಂಡಿದ್ದೆ. ಸೊ ಆಕಿ ನನ್ನ ಕೈಯಾರೆ ಮಾಡಿರೋ ಪುಳಿಯೋಗರೆ ತಿನ್ನೋ ಆಸೆ ಆಗೈತೆ ನೋಡಿರಿ ಫ್ರೆಂಡ್ಸ್. ಸೊ ನನಗೂ ಭಾಳ ಖುಷಿ ಆಯಿತು, ಮಾಡಿ ಕೊಡಕ್ಕಂತೀನಿ. ಸೊ ಇದೆಲ್ಲ ಎಲ್ಲ ಹೆಣ್ಮಕ್ಳಿಗೂ ಕಾಮನ್ನಾಗಿ ಆಗ್ತೈತಿ. ಪ್ರೆಗ್ನೆನ್ಸಿ ಇರೋ ಟೈಮ್ನಾಗ ಅವ್ರ ಕೈಯಿಂದ ಅಡುಗೆ ಅವ್ರಿಗೆ ತಿನ್ನಂಗೆ ಆಗ್ತಿರಲ್ಲ, ಬೇರೆಯವ್ರ ಕೈಯಿಂದ ಅಡುಗೆ ತಿನ್ನೋಂಗೆ ಆಗ್ತಿರ್ತೈತಿ. ಸೊ ನೋಡ್ತಾ ಇರ್ಬೋದು, ಇವಾಗ ಫೈನಲಿ ನಮ್ಮ ತಂಗಿ ಬಯಸಿರೋ ಅಂತಹ ಪುಳಿಯೋಗರೆ ಗೊಜ್ಜು ರೆಡಿ ಮಾಡಿದೆ. ಸೊ ಈಗ ನೆಕ್ಸ್ಟು ಏನು ಮಾಡಕ್ಕಂತಾರ ಅಂತಂದ್ರೆ, ದೇವರಿಗೆ ಈಗ ಮೊದಲು ಎಡೆ ಹಿಡಿಯಕ್ಕಂತಾರ. ನಾವು ಬರೋದ್ರೊಳಗೆ ನಮ್ಮ ತಂಗಿನೂ ವೆರೈಟಿ ಅಡುಗೆಗಳನ್ನ ಮಾಡಿದ್ಲು. ಹುಗ್ಗಿ ಮಾಡಿದ್ಲು, ಕಡುಬು, ಹಾಗೆ ಅನ್ನ, ಸಾಂಬಾರು, ಬದನೆಕಾಯಿ ಪಲ್ಯ, ಸಂಡಿಗೆ ಎಲ್ಲ ಕರೆದಿದ್ಲು. ಸೊ ಅವನ್ನೀಗ ಮೊದಲು ದೇವರಿಗೆ ಎಡೆ ಹಿಡಿದು, ಆ ನಂತರ ನಾವು ತೊಗೊಂಬಂದಿರೋಂತಹ ಬುತ್ತಿನ ಪೂಜೆ ಮಾಡಿಬಿಟ್ಟು, ಸೊ ಈಗ ಬಿಚ್ಚಾಕಂತಾರೆ ನೋಡ್ರಿ. ಪೂಜೆ ಮಾಡೋದೊಂದು ವಿಡಿಯೋ ಮಾಡ್ಕೊಳ್ಳೋದು ಮಿಸ್ ಆಗೈತಿ.
ಇವನ್ನ ಅರ್ಬಿ ಹಗಲು ಮಾಡಿ ಇದ್ರಾಗ ಇದು ಮಾಡಿ.
ಇದು ಬಾಟ್ಲಿ ಹಾಕಿದ್ರೆ ಐತಿ.
ಅಮ್ಮನ್ ನೀರು.
ಅಮ್ಮನ ನೀರು.
ಚೀಲ ಇನ್ನೊಂದ್ ಇನ್ನೊಂದ್ ಮಾಡ್ಬೇಡ್ರಿ, ನಾ ಅಡ್ಡ ಮಾಡ್ತೀನಿ, ಅಡ್ಡ ಇರ್ಲಿ ಅವ್ ಲೆಕ್ಕಕ್ಕೆ ಅಂತೇಳಿ.
ಮತ್ ನೀರಿನ ಬಾಟ್ಲಿಗೆ ಅದಕ್ಕೆ ಇದಕ್ಕೆ ಮತ್ತೆ 100 ಅಕ್ಕವು ಅದಕ್ಕೆ.
ಅಲ್ಲೇ ಇಡು ಕೂಲ್ಯಾಗ.
ಕುಡಿದೈತಿ ನೋಡಿ.
ಸಾಲಕ ಜೋಡಿಸ್ರ ಅವನಿಗೆ. ಗಜಿ ಬಿಜಿ ಗಜಿ ಬಿಜಿ ಬೇಡ್ರಿ.
ಏನೇನಂತ ಹೇಳ್ಕೊಂತ ಬಿಚ್ರಲ್ಲ.
ನಿಂದ್ರು ಒಟ್ಟು ಬೇಸ್ತಾಕ ಖಾರ, ಪಲ್ಯವು, ಬಾಣ, ಉಪ್ಪಿನಕಾಯಿ.
ಇದೊಂದು ಬಿತ್ತು.
ನಮ್ಮ ಅಮ್ಮನ ಹೇಳ್ತಾಳೆ ಈಗ ಅಷ್ಟು ಈಗ ಪಟ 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 ಹೊಡಿತೆ ಹೇಳ್ತಾಳ.
ಮತ್ ನಿಮ್ಗ್ ಗೊತ್ತಿದ್ದ ನಮಗ್ ಗೊತ್ತಿರುತ್ತಾ?
ಈಗ ಮಾಡ್ದಂಗೆ ನಾವು ಹಿಂದಕ್ಕೆ ಮಾಡಿಲ್ವ.
ಮಾಡಿಲ್ಲ ನೀಂಗತೆ ಅಮ್ಮ.
ವರ್ಷಕ್ಕೆ ಇಟ್ಟು ವರ್ಷಕ್ಕೆ ಚುನ್ಕಿ ಹೆಚ್ಚಾಗತ್ತ.
ಈಗ ಸಣ್ಣ ಬುತ್ತಿ ಬಿಚ್ಚಿದ್ರು ಫ್ರೆಂಡ್ಸ್, ಈಗ ದೊಡ್ಡ ಬುತ್ತಿ ಬಿಚ್ಚಾಕಂತಾರ ನೋಡ್ರಿ. ಯಾವ ಬುತ್ತಿ ಒಳಗ್ ಬಾನ ಐತ್ ಮೊದಲು ಅದನ್ನ ಬಿಚ್ಚಬೇಕಂತೇನಾ.
ಇವನಿಗೆ
ಪುಟ್ಟಿ ನಿನ್ ಕಡೆ ಸರ್ಸ್ಕೊತಂಗಿ ಇನ್ನೊಟ್ಟು.
ಮುಂದೆ ಸರ್ಸ್ರಿ ಹೇಳ್ತೀನಿ.
ಬಾಡಿ ಕಡೆ ಅತ್ತಾಗ ಬಾಡಿ ಕಡೆ ಸರಸ್ತು ಕೊಟ್ಟಿ.
ಆ ಬಾಂಡೆದಲ್ಲಿ ಹುಡುಕ್ದಾಕು.
ಏನ್ ಫುಲ್ಲ ಐತ್ ನೋಡ ಪಲ್ಯದ ಮುಂದಕ್ಕೆ ತಗೊಂಡ್ ಅದನ್ನೆಲ್ಲ ಮಾಡ್ರಿ.
ಅಲ್ಲಿಂದ ಪಲ್ಯ ತಕ್ಕೋದೈತ, ಪಲ್ಯ ತಕ್ಕೋದು ಒಳಗೆ ಸರ್ಸೊಂದ್ ಬಾಂಡೆ.
ಅದು ಅನ್ನ ಹ್ಞೂ ಅಲ್ಲಿಡು.
ಅಮ್ಮಾರು ಕಟ್ಕೊಂಡ್ ಬಂದಿದ್ರು. ಈ ಜೋಳದ ರೊಟ್ಟಿ ಅಮ್ಮಾರು, ಸಜ್ಜಿ ರೊಟ್ಟಿ ನಮ್ಮ ಅಮ್ಮನ. ನೀ ಯಾಕೆ ಬುತ್ತಿ ತರ್ಬೇಕು ಬೇ, ನಾ ಮಾಡಿದ್ದೆ ಅಂದೆ. ಮತ್ ನಾ ಹಂಗ ಬರ್ಲೇನ ಅಂತೇಳಿ ನಾನು ತಂದಿನವ ಅಂದ್ಲು.
ಚಪಾತಿಗೆ ಒಂದ್ ಇದ್ರಾಗ ಇಟ್ಟು ಬಿಡು, ಇಲ್ಲೇ.
ಹ್ಞೂ, ಅಲ್ಲ ಅರ್ಬ್ಯಾಗ ಇಟ್ಬಿಡ್ರಿ.
ಅಲ್ಲೊಂದು ಆಳೆ ಕೊಡ್ತೀನಿ, ಹಾಯ ಬಿಡು.
ಅಲ್ಲ, ಅರಿಬಿ ಐತೆ, ಅರಿಬಿ.
ಅಲ್ಲಿ ಪೇಪರ್ ಅದಾವ, ಪೇಪರ್.
ಪೇಪರ್ ಅಲ್ಲ, ಈ ಜರದ ಇಟ್ರಿ ಮೆತ್ತಗೆ ಇರ್ತಾವ.
ಈಗ ಅಂಕ ಇದ್ರಾಗ ಇಡು ನೀ.
ಹ್ಞೂ, ಅಲ್ಲಿ ಇಡ್ರಿ.
ಅಲ್ಲೊಂದು ಆಟ ಇಲ್ಲೇ ಇಡು ಈಗ.
ಬೈಕಿ ಬುತ್ತಿ ಏನೇನ್ ತಗೊಂಬಂದೈತಿ?
ಹಾ.
ಒಂದೊಂದ ಹೆಸರು ಹೇಳ್ಬೇಕು ಈಗ.
ಬಾಣ.
ಹಾ.
ಚಪಾತಿ.
ಹಾ.
ಎರಡ್ ಥರದ ಪಲ್ಯವು.
ಎರಡ್ ತರದ ಪಲ್ಯವು.
ಎರಡ್ ತರ ಚಟ್ನಿ.
ಎಂತ ಎದ್ರ ಪಲ್ಯ?
ಕಡ್ಲಿಕಾಳು, ಮೊಳಕೆ ಕಾಳು.
ಹಾ, ಮತ್ತ?
ಶೇಂಗಾ ಚಟ್ನಿ, ಗುರೆ ಚಟ್ನಿ.
ಹಾ.
ಬಾಣ.
ಹಾ.
ಕರ್ಚಿಕಾಯಿ.
ಹಾ.
ಸಜ್ಜಿ ರೊಟ್ಟಿ, ಚಪಾತಿ.
ಉಪ್ಪಿನಕಾಯಿ.
ಉಪ್ಪಿನಕಾಯಿ.
ನವನಿ ಹೋಳ್ಗಿ.
ಬಜ್ಜಿ.
ಎಣ್ಣೆ ಹೋಳ್ಗೆ.
ಹಾ, ಬಜ್ಜಿ ಮತ್ತ?
ಎಣ್ಣೆ ಹೋಳಿಗೆ ಅದ.
ಹ್ಞೂ, ಎಣ್ಣೆ ಎಣ್ಣೆ ಹೋಳ್ಗೆ.
ಎಣ್ಣೆ ಹೋಳಿಗೆ. ಆತು, ಇಷ್ಟೆಲ್ಲ ಮಾಡಿ ನೋಡು.
ಉಪ್ಪಿನಕಾಯಿ ಅದಾವು, ದಾಣಿ ಅದಾವು, ಬಜ್ಜಿ ಅದಾವು.
ನೋಡ್ರಿ ಫ್ರೆಂಡ್ಸ್, ಬಾಕಿ ಬುತ್ತಿ ಇಷ್ಟೆಲ್ಲ ತಗೊಂಬರ್ತಾರ. ಇದು ಕಾಳ ಕುಬ್ಸ ಮತ್ತ ದೊಡ್ಡ ಕುಬ್ಸ ಅಂತ ಅನ್ಕೊನಕ್ ಹೋಗ್ಬೇಡ್ರಿ.
ಬಾಣ ಇಟ್ಟು ನೋಡ್ರಿ, ಕಡಿ ಬಿಡು.
ಕಡಿ ಬಿಡು ಅವನ್ನ.
ಈಗ ಏನ್ ಮಾಡಕತ್ತೀರಿ ಅತ್ತಿ ಬಿಚ್ಚಿ?
ಹಾ, ಬಿಚ್ಚಿ ಹಚ್ಚಕತ್ತಿ ನೋಡು ಎಲ್ಲ.
ಎಡಿ.
ಇದೇನ್ ಎಡಿಗೆನ ಈಗ ಮಂದಿಗ್ ಹಂಚಾಕ?
ಏಯ್.
ಬೈಕಿ ಬಿತ್ತಿ ಹೊಟ್ಲಿದ್ದಾಕಿ.
ಅವ್ರಿಗೆ ಹೋಟೆಲ್ ಇದ್ದವ್ರಿಗೆ.
ಕಾಳು ಪಲ್ಯ ಹಚ್ತೀನಿ. ದಾನಿ ಸಾಕ್ಲೆ.
ಎರಡು ಪಾಟ್ ದಾಣಿ ಹಾಕ ಒಂದ್.
ದಾನಿ ಬ್ಯಾಡ ಬಿಡು.
ಇದನ್ ಬಿಡು, ಉಪ್ಪಿನಕಾಯಿ ಹಚ್ಚು, ಬಜ್ಜಿ ಇಡು.
ಬಜ್ಜಿ ಇಡು.
ಅಲ್ಲಿ ಮೊದಲ ಜಗಲಿ ಮ್ಯಾಗ ಇಡ್ರಿ, ಜಗಲಿ ಮ್ಯಾಗ ಇಟ್ಟು ಅವ್ರಿಗೆ ಕೊಡ್ರಿ.
ಇನ್ನ ಎರಡು ಮಾಡ್ಬೇಕಲ್ಲ.
ಅದ ಈಗ ಎರಡು ಜಗಲಿ ಮ್ಯಾಗ ಇಡ್ರಿ, ಇನ್ನೆರಡು ಮಾಡ್ರಿ. ಗುರುನಾಥ ಒಂದು, ಶಾಂತ ಒಂದು ಕೊಡ್ರಿ.
ಅವ್ನ್ ಜಗಲಿ ಮ್ಯಾಗ ಇಡ್ಬೇಕಂತ.
ಜಗಲಿ ಮೇಲೆ ಜಾಗನೇ ಇಲ್ಲ ನೋಡಿ ಎಲ್ಲಿ.
ಆ ಎಡಿ ಮೇಲೆ ಎಡಿ ಇಟ್ಟು ಬಿಡು.
ಅದ್ ಮೇಲೆ ಹಿಂದಕ್ಕೆ ತೋರ್ಸು. ಇದಕ್ಕೂ ಬಜ್ಜಿ ಇಡು.
ಅವ್ರಿಗೆ ಐದೈದು ಇಡು, ಐದೈದು ಖರ್ಚಿಗೆ ಕೊಡೋರು. ಎರಡೆರಡು ಸಾಕು.
ತಿನ್ನಕ್ ಆಗ್ಬೇಕಲ್ಲ. ಫಸ್ಟ್ ಯಾರು ತಿಂದ್ ಮುಗಿಸ್ತೀರಿ? ಚಾಲೆಂಜ್ ಕಟ್ಟುನ್ ಈಗ, ಚಾಲೆಂಜ್.
ಉಪ್ಪಿನಕಾಯಿ ಹಚ್ಚ್ರಿ, ಉಪ್ಪಿನಕಾಯಿ, ಉಪ್ಪಿನಕಾಯಿ ಹಚ್ಚ.
ಅವಕ್ಕೆ ಹಚ್ಚಿದೇನ? ಇದು ಅಲ್ಲೇ ಅದ ನೀರು. ಇದು ಯಾಕೆ?
ಎಡಿ ಇಟ್ರಿ ಯಾರು? ಇದು ಇವ್ರಿಗನ ಈಗ?
ಇವ್ರಿಗೆ, ಬಾಕಿ ಇದ್ದವರಿಗೆ.
ಹ್ಮ್.
ಇಲ್ಲಿ ಕಡಿಮೆ ಕಡೆ ಇಲ್ಲ ಮಾನ್ಕಾಯಿ ನಾವು. ಇದ್ರಾಗ ಒಂದು.
ಇದ್ರಾಗ ಏನೋ ಏನೇನು ಇಡಾರೈತಿ ಇಷ್ಟ?
ಎಲ್ಲ ಆತು.
ಎಲ್ಲ ಐತೈತಿ.
ಇಲ್ಲೇ ಇಡ್ತಾವ ಅಂತೇಳಿ. ಇದು ಇವನ್ನ ಇಲ್ಲೇ ಜಗಲಿ ಮುಂದೆ ಇಡು ನಾ ಇವನ್ನ.
ಆಗ
ಅವ್ರಿಗೆ ಕೊಟ್ಬಿಡು ನಾ ಇವ್ನ.
ಗಂಡ ಹೆಂಡ್ತಿ ಕರ್ಕೊಂಬಂದು
ಕುಬುಸಾದಿನ ತಿನ್ಲೆ ಹೇಳು.
ಏನೋ ನಿಮ್ಗೆ ಹಂಗ್ ಮಾಡ್ತಾರ.
ಈ ಕುಬುಸ ಮಾಡಿ.
ಈಗ ಕೊಡ್ತಾರ.
ಈ ಬುತ್ತಿ ಉಚ್ಚಿದ್ರು ಕೊಡ್ತಾರ.
ಮತ್ತ ಇಲ್ಲ ಎಲ್ಲಿ ಹೋದ?
ನೀ ಎಲ್ಲಿ ಹೋದ ಈಗ?
ಫೋನ್ ಹಚ್ಚಿರಿ, ಕರೀರಿ.
ಅವ
ಉಚ್ಚಿದ ಗಟ್ಟೆ ಕೊಡ್ತಾರ.
ಅಲ್ಲಿ ಕೊಡ್ತಾರ, 11 ಮನಿ ಕೊಟ್ಟು ಬಿಡು.
ಹ್ಮ್, ಕೊಡು.
ಹ್ಞೂ, ಮತ್ತ ಆಟ.
ಚಪಾತಿ ಬೇಕು. ಒಂದ್ ಪುಟ್ಟಿ, ಒಂದ್ ಪುಟ್ಟಿ ನೋಡಿ.
ತುಂಬಾ ಬ್ಯಾಡ ನಿನ್ನೆಗೇನಿಟ್ಟು.
ಒಂದ್ ಬುಟ್ಟಿ ತೊಗೊಂಬರ್ರಿ.
ಈಗ ನೀವು ಕುತ್ಕೊಂಡು ಹತ್ತು ಬರ್ರಿ, ನಾನು ಕೊಟ್ಟು ಕೊಟ್ಟು ಬಂದ್ಬಿಡ್ತೀನಿ. ಒಂದ್ ಪುಟ್ಟಿ, ಆ ಪುಟ್ಟಿ ಖಾಲಿ ಮಾಡು.
ಇಲ್ಲ ಐತಿ.
ಅಲ್ಲಿ ಐತೆ.
ಐತೆ, ತೊಗೊಂಬತ್ತ ಹಿಂಗ್ ಒರೆಸಿ. ಮತ್ತೆ ಈಗ ಮಂದಿ ಮನ್ಯಾಗ ಇರಂಗಿಲ್ಲ ಬಾ. ನೀ ಬಾ, ಹಚ್ಚ ಬಾ ಇಲ್ಲಿ. ಹಚ್ಚಿ ಹಚ್ಚಿ ಇದು ಕಿತ್ತು ಬಿಡ್ ಬರ್ರಿ.
ಬಾ, ಕುಂದ್ರ ಬಾ ಹೇಳ್ತಾನೆ.
ಬಾ ಬೇರೆ.
ನೀ ಕುಂತ ಹಚ್ಚಿ ಹಚ್ಚಿ ಕೊಡು.
ಕುಂತ.
ಅದ ಒಂದು 10 ಮನೆಗೆ ಏನೋ ಕೊಡ್ತೀನಿ ಅನ್ನಿಲ್ಲ.
11 ಮನೆ.
ಅದ ಇನ್ನೊಂದು 10 ಆಗ.
ಈಗ ನೋಡ್ರಿ ಫ್ರೆಂಡ್ಸ್, ಆಜು ಬಾಜು ಮನಿದರಿಗೆ ಬುತ್ರೊಟ್ಟಿ ಹಂಚಕ್ಕೆ ಅಂತೇಳಿ ಹೋಗ್ತಿದ್ದಾರೆ. ಸೊ ಈ ರೀತಿ ರೊಟ್ಟಿ ಒಳಗೆ ಚಪಾತಿ ಮತ್ತು ತೊಗೊಂಬಂದಿರೋಂಥ ಐಟಮ್ಸ್ ಎಲ್ಲ ಹಚ್ಚಿ ಆಜು ಬಾಜು ಮನೆಯವರಿಗೆ ಬುತ್ರೊಟ್ಟಿ ಹಂಚು ಪದ್ಧತಿ ಐತಿ ನಮ್ಮ ಕಡೆ, ಉತ್ತರ ಕರ್ನಾಟಕದ ಕಡೆ. ಸೊ ಈ ರೀತಿ ಪದ್ಧತಿ ಎಲ್ಲ ನೋಡ್ತಿರೋಂತಹ ವೀವರ್ಸ್, ಸೊ ನಿಮ್ಮ ಕಡೆನೂ ಐತೋ ಇಲ್ಲೋ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ನಾವು ತಿಳ್ಕೊಂಡಂಗೆ ಆಗ್ತೈತಿ. ಈಗ ತಂಗಿನ ರೆಡಿ ಮಾಡಬೇಕು.
ನಿಮ್ಗೆ ಯಾವ್ಯಾವ
ತಾಟ್ನೆ ಕೊಟ್ಟೈತನ ಇಲ್ಲ? ದೀಕ್ಷಾನ ಕರ್ಕೋರ್, ಯಾಕೆ ಹೋಗ್ಬೇಕಿ? ಆಕಿ ಉಪ್ಪಿನಕಾಯಿ ಬಿಟ್ಟು ಒಂದ್ ತಿನ್ನಲ್ಲ. ಆಕಿ ಟೇಸ್ಟ್ ಮಾಡಿ ಹೆಂಗಾಗೈತೆ ಅಂತ ಹೇಳ್ರಿ ಎಲ್ಲಾನು. ಇಟ್ಟಿಟ್ಟು ಅದಾವು, ಬಾ ನಾವು ತಿನ್ನ. ನಿನಗೋಸ್ಕರ ನಾವು ಮಾಡಿರೋದಿದೆಲ್ಲ, ನೀನ ಒಲ್ಲೆ ಅಂತೀಯಲ್ಲ. ಯಾಕ? ಒಂದ್ ಸ್ವಲ್ಪ ಟೇಸ್ಟ್ ಮಾಡು, ಒಂದ ಮಾಡು.
ಅವ್ರ ಎಲ್ಲಿಗೆ ಹೋಗ್ಬೇಕು?
ಬಜ್ಜಿ ಯಾಕ ಅಲ್ಲಿ? ಒಂದ್ ಪೀಸರ ಟೇಸ್ಟ್ ಮಾಡು.
ಇದು ಹಿಡ್ದ 11.
11 ಅದ ಅಲ್ಲಿ ಕೊಟ್ಟು.
ಏನ ಅಂತ ನೋಡಕಿ.
ಬಜ್ಜಿ ಐತಿ, ಆಕಿ ಬಜ್ಜಿ ಜೀವ.
ಹ್ಮ್ ಹ್ಮ್
ಬಾಕ್ಸಿ ಹಾಕ್ಬೇಕಾಗಿತ್ತು. ಬಾಕ್ಸಿ.
ನೀ ನೋಡ್ರಿ ಬಜ್ಜಿ ಇಲ್ಲಂತಿ.
ಮ್ಯಾನ್ ಹೇರಿದೆ ನಾವು.
ತಗೋ ಸರತ್ತ, ನೀನ ಉಣ್ಣೋಗು. ನಾಲ್ಕು ಮಂದಕ್ಕೆ ಹೋಗು.
ಬಂದ್ರ ಬಾ.
ಕುಂದ್ರ ಹೋಗ.
ಬಸ್ಸಿ ಬಿ ಅಂದ್ರೆ ಮೂರ್ತಾವಂತ.
ಹೆಂಗೆ ಹೇಳ್ರಿ? ಹೌದನ?
ಡಬ್ಬಿಗೆ ಹಾಕಿದ್ರೆ
ಅಷ್ಟು ತಿಂದು ಪ್ಲೇಟ ಮುಗಿಸ್ಬಿಟ್ಟೆ ಅಂತ ಮಾಡಿದ್ದೆ ನಾನು.
ರೊಟ್ಟಿ ಬಾಣ ಕೂಡುವಂಗ್ ಮಾಡ್ತೀವಿ, ಎರಡು ಮಾಡ್ಬೇಕು. ಎಲ್ಲ ಈ ಚಟ್ನಿ ಪಲ್ಯ.
ಇಷ್ಟ ಇಂಥ ದೊಡ್ಡ ಪುಟ್ಟಿ.
ಆಕಿ ನೋಡು, ಅಲ್ಲ, ಆಕಿ ನೋಡು ಒಂದಿಟ್ ಕಲಿ, ತಂಗಿನ್ ನೋಡಿ.
ಎಲ್ಲ ಟೇಸ್ಟ್ ಮಾಡಿಲ್ಲ.
ಈಗ ಹಂಗ ಎರಡು ಪಲ್ಯ ಇತ್ತು.
ಅದ ಆಕಿ ನೋಡ್ ಕಲಿ ಒಂದಿಟ್ಟು.
ಅದೊಂದು ರೊಟ್ಟಿ.
ಬಡ ಬಡ ಎಲ್ಲಾನು ಒಂದ್ ಸ್ವಲ್ಪ ಟೇಸ್ಟ್ ಮಾಡ್ಬೇಕು, ಬಡ ಬಡ ಹೇಳ್ಬೇಕು. ಆಕಿ ನೋಡು ಹೇಳೋಕಿಂತ ಮೊದ್ಲ.
ಏನ್ ಮಾಡಕತ್ತಿ?
ಎಷ್ಟು ಮಾಡಕತ್ತೀನಿ ಹೌದದ ಹಂಗ ಅಲ್ಲತ್ತೀಗ ಹಿಂಗ ಇಲ್ಲ.
ಪುಳಿಯೋಗ್ರೆ.
ಶಾಂತ ಹೋಗ ತಿನ್ನೋ ಆಗೈತೆ ಪುಳಿಯೋಗರೆ.
ಪುಳಿಯೋಗರೆ ಮಾಡಿದೆ ಯಾಕ? ಆತ ಅಕ್ಕಗ ಹಾಕ್ವಾ.
ನೋಡ್ರಿ ಫ್ರೆಂಡ್ಸ್, ಎಮ್ಮಿ ಎಮ್ಮಿ ಪುಳಿಯೋಗರೆ ರೆಡಿ ಆಯ್ತು. ನಮ್ಮ ತಂಗಿ ಬಯಸಿರೋ ಪುಳಿಯೋಗರೆ ಇದು. ಸೊ ಬರ್ರಿ ಆಕಿ ಬಡ್ಸೋಣ ಅಂತ. ದೀಕ್ಷುಗೀಗ ನೆಕ್ಲೆಸ್ ಹಾಕೊಂಡ್ರಿ. ಎಷ್ಟ್ ತೊಲಿದು ತಗೊಂಬಂದಾರ ಅಂದ್ರ ತಗೊಂಬಂದಾರ. ಯಾರ್ ತಗೊಂಬಂದಾರ? ಮಾಮ ತಗೊಂಬಂದಾನ. ಮಾಮ ತಗೊಂಬಂದಾನ ನೋಡ್ರಿ. ನಮ್ಮ ಮಾಮ ನೆಕ್ಲೆಸ್ ತಗೊಂಬಂದಾನ, ಹಾಕೊಳಕತ್ತೀನಿ ಅಂತ.
ಸಸಿಗೆ.
ಸಸಿಗ್ ತಗೊಂಬಂದಾನ. ಬಾ.
ಮಾಮ ತಂದಾನ ಅಂದ್ರ.
ಮಾಮ ತಂದ ಗದಿ ಹಾಕೊಂತಾಳ.
ಮುಂದಿನ ದಿವಸ ಕಾಂತ.
ಅಲ್ಲಿ ನೋಡಲ್ಲಿ.
ಏಯ್, ನಮ್ಮ ಮಾಮ ತಂದಾನ, ನಾನು ನಕ್ಲೆಸ್ ಹಾಕೊಂಡಿನಿ. ನಾನು ಮಾತಾಡು.
ಮಾತಾಡು ಹೋಗು. ಅನ್ನ, ಇತ್ತ ಅನ್ನ, ಇತ್ತ ಅನ್ನ, ಹಾ, ಅನ್ನ.
ಮಾಮ ತಂದಾನ, ನಕ್ಲೆಸ್ ಹಾಕೊಂಡಿನಿ ಅಂತೇಳು.
ಅನ್ನ.
ಹ್ಮ್, ಮಾಮ ತಂದಾನ ಅನ್ನ.
ಮಾಮ ತಗೊಂಬಂದಾನ, ಹಾಕೊಂಡಿ ನೆಕ್ಲೆಸ್ ಅನ್ನ.
ನಮ್ ಗುರುನಾಥ್ ಮಾಮ ತಂದಾನ, ನಾನು ನಕ್ಲೆಸ್ ಹಾಕೊಂಡಿನಿ ಅಂತೇಳು ಅಣ್ಣ.
ನನಗ್ ಗಿಫ್ಟ್ ತಗೊಂಬಂದಾನ, ಗಿಫ್ಟ್ ಅಂತ.
ಹ್ಮ್ ಹ್ಮ್ ಉಪ್ಪ ಕೊಡ್ತಾಳ ಅದಕ್ಕ.
ಉಪ್ಪ ಕೊಡ್ತಾಳ ಅದಕ್ಕ. ನಿನ್ ಪ್ರೀತಿ ಮಾಮ ತಗೊಂಬಂದಾನ. ಹಾ, ನಿನ್ ಪ್ರೀತಿ ಮಾಮ ತಗೊಂಬಂದಾನ.
ಇನ್ನು ಅವ್ವ ಅಂತ ಬಂಗಾರ ಹಾಕಿ ಜೋಗ್ಯಾರ ಹಾಕಿ ನನ್ನ ಮಗಳಿಗೆ ಅಂತಾಳ. ಫಸ್ಟ್ ಜೋಗ್ಯಾರ ಹಾಕಿ ನನ್ನ ಮಗಳಿಗೆ ಅಂತ ಹಾಕಿಲ್ಲ.
ಸೂಪರ್ ಆಗಿ ನಾನು ಅನ್ನ.
ಇಲ್ಲಿ
ಸೂಪರ್ ಅನ್ನಕತ್ತೀನಿ ನಾನು. ಹೆಂಗ್ ಅನ್ನಕತ್ತೀನಿ ಹೇಳ್ರಿ ನಾನು ಅಂತ ಅನ್ನ.
ಅಲ್ಲಿ ಹೋಗಿದ್ದೀನಿ ಕೊಡ.
ಹೆಂಗ್ ಅನ್ನಕತ್ತೀನಿ ನಾನು?
ಈಗ ಯಾರು
ಹೆಂಗ್ ಕೊಣಕತ್ತೀನಿ?
ಈಗ ಅಲ್ಲಿದ ಅವ್ನು ಹೋಗಿ ತಂದು ಹಾಕತ್ತೆಲ್ಲ.
ಏ ಹೇ ಹೇ, ತೋರ್ಸಕ್ ಬಂದ ಓಡ್ ಮಾಡಿ ಗದಿಮ್ಮಿ ಮಾಮಾಗ. ಹಾ, ಸಾಕಂತಿಲ್ಲ ಗುರುಗ.
ಯಾರ್ ತಂದಾರ ಅದನ್ನ? ಯಾಮಮ್ಮ?
ನಾ ಅಮ್ಮ ಅನ್ನಕತ್ತವ.
ಪುಳಿಯೋಗ್ರೆ.
ಮದುಮಕ್ಕಳಿಗೆ ಬಾಕಿ ಬುತ್ತಿ ಪುಳಿಯೋಗ್ರೆ.
ಏನತ್ತಿ?
ಸ್ವಲ್ಪ.
ಅತ್ತಿ.
ಗರ್ಭಿಣಿ ಆಕಿಗೆ ಪುಳಿಯೋಗರೆ ಮಾಡಿ ಊಟ ಕೊಡ್ತೀವಿ ಅಂತ ಹೇಳು.
ನೀ ಹೇಳ್ರಿ, ಹೆಂಗಾಗೈತಿ ಅಂತ ಹೇಳ್ರಿ ಮಾಮ.
ಚಲೋ ಆಗೈತಿ.
ತಿನ್ಲಾರ್ದ.
ತಿಂದ್ ನೋಡಿ ಹೇಳ್ರಿ. ಫೋನ್ ಹಚ್ಚಲಿಲ್ಲ ಅವ್ರು.
ಯಾರ ಇಲ್ಲ, ಹಚ್ಚಲ್ರ.
ನೀನು ಹಚ್ಚಿರಿ.
ಹೆಂಗಾಗೈತಿ ಅಕ್ಕ?
ಸೂಪರ್ ಆಗೈತಿ.
ಆ ಮಾಮ, ಹೆಂಗಾಗೈತಿ?
ಚಲೋ ಆಗೈತಿ.
ಹಂಗ ಖಾಲಿ.
ಚೆನ್ನಾಗೈತಿ.
ಪೂರಾ ಬಾಯಿ ತುಂಬಾ ಫುಲ್ ಟೇಸ್ಟ್ ಮಾಡ್ರಿ. ಟೇಸ್ಟ್ ಮಾಡಿ ಹೆಂಗಾಗೈತೆ ಅಂತ ಹೇಳ್ರಿ.
ಇಲ್ಲ, ತಯಾಕ್ ಬಿಡು.
ಪುಳಿಯೋಗ್ರೆ. ಇದು ಇದೇ ಹಂಗಾಗೈತಿ ಈಗ.
ಏನ್ ಸ್ವಲ್ಪ ಕಮ್ಮಿ ಐತಿ.
ಇಷ್ಟ ಇರ್ಬೇಕು, ಭಾಳ ಎಣ್ಣಿನೂ ತಿನ್ಬಾರ್ದಲ್ಲ. ಭಾಳ ಎಣ್ಣೆ ಇರ್ಬೇಕು ನಿಮಗ.
ಅಲ್ಲ, ಹೇಳಿದ್ ನಾನು.
ಚಲೋ ಆಗೈತನ ಇಲ್ರಿ ಮತ್ತ?
ಚಲೋ ಐತಿ.
ಕರೆನ ಹೇಳ್ರಿ ಮತ್ತ, ನಾ ಏನಾರ ಅನ್ಕೋದಿನ ಅಂತ ಹೇಳಕ್ ಹೋಗ್ಬೇಡ್ರಿ. ಇನ್ನೂ ಸ್ವಲ್ಪ ಐತ್ ನೋಡು. ಇದು ಈಗ ಸ್ವಲ್ಪ ನೀವು ನಿಮ್ ಪೂರ್ತಕ ಅಂತ ಅಷ್ಟ ಕಲ್ಸಿ ನಾನು.
ಅಷ್ಟು ಹೋಗುತ್ತಾ? ರೊಟ್ಟಿ ತಿಂದಿಲ್ಲ, ಚಪಾತಿ ತಿಂದೆ.
ಈಗ ರಾತ್ರಿ ರಾತ್ರಿ ತಿನ್ನೋದ್ನ. ಇನ್ನೂ ಸ್ವಲ್ಪ ಗೊಜ್ಜು ಉಳ್ಸೀನಿ, ಮತ್ತೆ ಅದಕ್ಕೆ ಅನ್ನ ಕಲ್ಸ್ಕೊಂಡ್ ತಿನ್ಬೇಕಾರ.
ಸಣ್ಣವ, ಆರಾಮದಿರಿ? ಆರಾಮದಿರಿ ಯಾಕ? ಆರಾಮದಿ? ಹ್ಮ್, ಆರಾಮದಿ.
ನೋಡಲ್ಲಿ ನೋಡಲ್ಲಿ ಯಾವ್ದಾರ.
ಆರತಿ ತುಂಬೇಕಾನ ಈಗ?
ಕದ ಬರವಲ್ತನ.
ಯವ್ವ, ಗ್ಯಾಸ್ ಇಲ್ಲ ನನಗ.
ಹೌದಲ್ಲ, ಆರತಿ ತುಂಬ್ತಾರೆ ಈಗ.
ಅಲ್ಲ, ನಾವು ಮಾಡೋ ಈಗ.
ಇಷ್ಟೊತ್ತವರೆಗೂ ಇವ್ರಿಗೋಸ್ಕರನ ವೇಟ್ ಮಾಡಕ್ಕಂತಿದ್ವಿ ನೋಡ್ರಿ ಫ್ರೆಂಡ್ಸ್. ನಮ್ಮ ತಂಗಿ, ದೊಡ್ಡ ನಾದ್ನಿ ಹಾಗೆ ನೆಗೆನಿ ಬಂದಿದ್ದಾರೆ. ಸೊ ಕಾಳು ಕುಬ್ಸ ಮಾಡೋದಕ್ಕೆಲ್ಲ ಪ್ರಿಪ್ರೇಷನ್ ಆಗೈತಿ ಈಗ. ಇನ್ನು ನೆಕ್ಸ್ಟ್ ಮೇನ್ ಶಾಸ್ತ್ರನ ಸ್ಟಾರ್ಟ್ ಮಾಡಬೇಕು. ಸೊ ನೆಕ್ಸ್ಟ್ ಏನೆಲ್ಲ ಶಾಸ್ತ್ರ ಅದಾವು ಅಂಥೇಳಿ ನೆಕ್ಸ್ಟ್ ವ್ಲಾಗ್ದಾಗ ಶೇರ್ ಮಾಡ್ಕೊತೀನಿ. ಸೊ ಈ ವ್ಲಾಗ್ ಇವಾಗ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.